ಆ ಹುಡುಗನನ್ನ, ಅಂದ್ರೆ ಧ್ರುವನನ್ನ, ಕಾಡ್ ಕಾಡಿನಲ್ಲಿ ನೀನು ಹೀಗೆ ಓಡಾಡಿಕೊಳ್ಳುವುದಕ್ಕಿಂತ ಒಡನಾಡಿಗಳ ಜೊತೆಗೆ ಆಡುವುದು ಉಚಿತ ಅಂತ ಈ ವಯಸ್ಸಿನಲ್ಲಿ ತಪಸ್ಸು ಅನ್ನೋದು ಆತ್ಮನಾಶಕ್ಕೆ ಕಾರಣ ಆಗುತ್ತೆ ಅಂತ ತಾಯಿ ಇನ್ನಿಲ್ಲದಂತೆ ಆ ಮಗುವನ್ನ ತನ್ನ ಮಮತೆಯ ಬಲೆಯಲ್ಲಿ ಸಿಲುಕಿಸುವ ಮಾತುಗಳನ್ನ, ಆಟ ಆಟ ಪಾಠಗಳೇ ನಿನ್ನ ಧರ್ಮ ಅಂತೆಲ್ಲ ಒತ್ತಡ ಒತ್ತಡ ಹೇರಿದ್ಲು. ಇದು ಒಂದು ದೇವತೆಗಳ ಆಟದ ಭಾಗವೇ. ಅವಳು ಕೂಡ ತನ್ನ ಉದ್ದೇಶಪೂರ್ವಕವಾಗಿ ನಿಯಂತ್ರಣದಲ್ಲಿ ಇದ್ದು ಮಾಡಿದ್ದಲ್ಲ, ಅವಳಿಗೂ ಅದು ಶ್ರೇಯಸ್ಸಿಗೆ ಕಾರಣ ಅಲ್ಲ ಅಂತ ಗೊತ್ತಿದೆ. ಆದರೆ ಕೆಲವು ಒತ್ತಡಗಳು, ಆವೇಗಗಳು ತಡೆಯಲಾರದೆ ಕೆಲವೊಮ್ಮೆ ಅಂಥ ಮಾತುಗಳೆಲ್ಲ ಹುಟ್ಟಿಕೊಳ್ತವೆ. ತಾನು ಪ್ರಾಣವನ್ನೇ ಕಳೆದುಕೊಂಡು ಬಿಡುತ್ತೇನೆ ಅಂತ ಮಗುವಿಗೆ ಬೆದರಿಕೆಯನ್ನೂ ಕೂಡ ಒಡ್ಡುವ ಮಾತನ್ನಾಡ್ತಾಳೆ. ಹೀಗೆ ಆ ಹುಡುಗನ ಎದುರು ತಾಯಿ ತನ್ನ ಪ್ರ ತ್ಯಕ್ಷ್ಯಾಮ್ಯಹಂ ಇಹ ಪ್ರಾಣಾನ್ನ ಪುರಸ್ತಾತ್ ಪಶ್ಯತಸ್ತವ, ನೀನು ಕಣ್ಣು ಬಿಟ್ಟಿರುವಂತೆಯೇ ನಿನ್ನೆದುರುಗಡೆನೆ ನಾನು ಪ್ರಾಣಗಳನ್ನ ತೊರೆಯಲಿರುವೆ ಅಂತ ಹೀಗೆ ಹೇಳ್ತಾಳೆ. ಪರಾಶರರು ಹೇಳ್ತಾರೆ, ಸತಾಂ ವಿಲಪತೀಮೇವಂ ಬಾಷ್ಪವ್ಯಾಕುಲಲೋಚನಾಂ ಸಮಾಹಿತಮನಾ ವಿಷ್ಣು ಪಶ್ಯನ್ನಪಿ ಚ ಪಶ್ಯನ್ನಪಿ ನ ದೃಷ್ಟವಾನ್. ಎಷ್ಟು ಚಂದ ಆ ಮಗುವಿನ ನಿರ್ಧಾರದ ಬಗ್ಗೆಯನ್ನು ವರ್ಣಿಸ್ತಾ ಇದ್ದಾರೆ. ತಾಯಿ ಹೀಗೆ ಕಣ್ಣೀರು ಸುರಿಸುತ್ತಾ ಗೋಗರಿತಾ ಇದ್ದಾಳೆ. ಆದರೆ ಒಳಗೆ ಭಗವಂತನ ಬಗೆಗೆ ಮನಸ್ಸು ತಲ್ಲೀನವಾದದ್ರಿಂದ ಹುಡುಗನಿಗೆ ಇದ್ಯಾವುದು ಗೊತ್ತಾಗ್ಲಿಲ್ಲ. ಅವನು ನಾರಾಯಣನನ್ನು ನೋಡ್ತಾ ಇದ್ದ, ಆದ್ರಿಂದ ಹೊರಗಿನ ಪ್ರಪಂಚ ಕಾಣ್ಲೇ ಇಲ್ಲ. ಮರದಂತೆ ಏವ ಮುಕ್ತೇಪಿ ತಿಷ್ಠಂತಂ ಸ್ಥಾಣುವತ್ತದ್ದಿನಾತ್ಯಯೇ ದೃಷ್ಟ್ವಾ ರಕ್ಷಾಂಸಿ ಘೋರಾಣಿ ಪುನಶ್ಚೋವಾಸ ದುಃಖಿತೋ.
ಮರದಂತೆ ಕೊರಡಿನಂತೆ ನಿಂತಿದ್ದಾನೆ, ಅಲ್ಲಾಡ್ತಿಲ್ಲ. ಈ ಚಳಿ ಹಿಡಿದು ಸೆಟೆದು ನಿಲ್ಲುವ ಸ್ಥಿತಿಯಲ್ಲಿ ಇದ್ದಂತೆ ಇದ್ದಾನೆ. ಇಡೀ ದಿನ ಹಾಗೆ ಇದ್ದಾನೆ, ಬೆಳಗಿನಿಂದ ಸಂಜೆ ತನಕ ಎಚ್ಚರನೇ ಇಲ್ಲ. ಕತ್ಲಾಯ್ತು, ಅದು ರಕ್ಕಸರ ಓಡಾಟದ ಸಮಯ. ತಾಯಿಗೆ ದುಃಖ ಆಯ್ತು. ಎಷ್ಟು ಗೋಗರೆದ್ರು ಇಡೀ ದಿನ ಅಷ್ಟು ಕೂಗಿ ಕರೆದ್ರು ಮಗನಿಗೆ ಈ ತಾಯಿಯ ವೇದನೆಯ ಮಾತು ತಲೆಗೆ ಹೋಗ್ಲೇ ಇಲ್ಲ. ಇದು ಹೊರಗಿನವರಿಗೆ ಏನು ಧ್ರುವನ ಬಗ್ಗೆ ನೀವು ಭಾರಿ ಹೊಗಳ್ತೀರಿ, ತಾಯಿಯ ಅಳುವಿಗೆ ಒಂದು ಬೆಲೆ ಕೊಡದ ಮಗ ಒಬ್ಬ ಮಗನ ಅಂತನೂ ಮಾತಾಡ್ಬೋದು. ತಾಯಿ ಇಷ್ಟು ಕೇಳ್ಕೊಳ್ಳುವಾಗ್ಲೂ ಮಗ ತನ್ನ ಧ್ಯಾನದಿಂದ ಹೊರಗೆ ಬರ್ಲಿಲ್ಲ ಅಂತನೂ ಇದನ್ನ ಪ್ಲಸ್ ಆಗಿ ಹೇಳ್ಬೋದು. ಯಾರಿಗೆ ಯಾವ್ದು ಇಷ್ಟನೋ ಆ ತರ ಮಾತಾಡ್ತಾರೆ. ಇದನ್ನ ನೀವು ಸಮರ್ ಎರಡು ದೃಷ್ಟಿಯಿಂದ ನೋಡುವಾಗ್ಲೂ ನಮಗೆ ಯಾವ ಪಕ್ಷ ಇಷ್ಟ ಇರುತ್ತೋ ನಾವು ಅದನ್ನು ಸಮರ್ಥಿಸ್ತೇವೆ. ಆದ್ರೆ ಎಲ್ಲದಕ್ಕೂ ಹೀಗೆ ಒಂದು ವಿವರಣೆ ಕೊಡುವಾಗ ನೆಗೆಟಿವ್ ಆಗಿಯೂ ವಿವರಿಸಬಹುದು, ಧನಾತ್ಮಕವಾಗಿಯೂ ಕೂಡ ಅದರ ಪರಿಣಾಮವನ್ನು ಅನುಭವಿಸಬಹುದು. ತಾಯಿ ಇಡೀ ದಿವಸ ಇಷ್ಟು ಗೋಗರಿತಾ ಇದ್ರೆ ಹುಡುಗ ಅಂದ್ರೆ ಈ ಧ್ಯಾನ ಎಲ್ಲ ಬರೀ ಸುಳ್ಳು, ಇದ್ರಲ್ಲೆಲ್ಲ ಹೀಗೆ ಒಬ್ಬ ಎದುರುಗಡೆ ಬಂದು ನಿಂತಾಳುವಾಗ ಎಲ್ಲೋ ಒಂದು ನಿಮಿಷ ಗಮನ ತಪ್ಪಬಹುದು, ಬಿಟ್ರೆ ಇಡೀ ದಿವಸ ಹೀಗೆ ಗೋಗರದಾಗ್ಲೂ ಅವನಿಗೆ ಅರ್ಥ ಆಗ್ತಾ ಇಲ್ಲ ಅಂದ್ರೆ ಅವನಿಗೆ ಬೇಕು ಅಂತ ಜಾಣ ನಿದ್ದೆಯಲ್ಲಿದ್ದಾನೆ, ಜಾಣ ಕುರುಡು ಅಂತ ಹೇಳಿದಾಗೆ ಅಂತ ಹೀಗೆ ಧ್ರುವನನ್ನ ಅಲ್ಲಗಳೆಯೋರಿಗೂ ಬೇಕಾದಷ್ಟು ಸಾಹಿತ್ಯ ಇದೆ. ಆಗ ದುಃಖಿತಳಾಗಿ ತಾಯಿ ಮಗುವಿಗೆ ಮತ್ತೆ ಹೇಳ್ತಾಳೆ, ಮಗು ನೋಡು, ವತ್ಸ ವತ್ಸ ಮಹಾ ಸುಘೋರಾಣಿ ರಕ್ಷಾಂ ಶೇತಾನಿ ಭೀಷಣೆ ವನೇ ಯುದ್ಧತ ಶಸ್ತ್ರಾಣಿ ಸಮಯಾನ್ ಸಮಾಯಾಂತ್ಯ ಅವಗಮ್ಯತಾಂ. ಓ ಮಗು ಎದ್ದೇಳು, ಕಣ್ಬಿಡು, ಕಾಡು ಕತ್ತಲೆಯಾಗಿ ಬಿಟ್ಟಿದೆ, ತುಂಬಾ ಭೀಷಣವಾಗಿದೆ, ಘೋರ ರಕ್ಕಸರ ಪಡೆ ಎದ್ದು ನಿಂತಿದೆ, ಆಯುಧಗಳನ್ನು ಹಿಡ್ಕೊಂಡು ತಿರುಗ್ತಾ ಇವೆ. ಏವ ಮುಕ್ತ್ವಾ ಯಯೌ ಭೀತ ಭೀತ್ವಾ ಜ್ಞಾತ್ವಾ ತ್ವಂ ಹರಿರಕ್ಷಿತಂ ಪ್ರಾರ್ಥಯಿತ್ವಾ ಸ್ವಯಂ ದೇವಾನ್ ಇಷ್ಟಾರ್ಥಂ ಭವನಂ ಮೌನಾತ್.
ಮಗು ಕದಲ್ಲೇ ಇಲ್ಲ. ಸ್ವಲ್ಪ ಆದ್ರೂ ಅಲ್ಲಾಡ್ಬೇಕಲ್ವಾ, ಕಣ್ಣು ಮೂಗು ಕೈ ಕಾಲು ಏನಲ್ಲೂ ಇಲ್ಲ, ಕಡ್ಡಿ ಅಂದ್ರೆ ಕಡ್ಡಿ ತರ ನಿಂತು ಬಿಟ್ಟಿದೆ. ಆಗ ತಾಯಿಗೆ ಒಂದನ್ನಿಸ್ತು, ನಾನು ಮಗುವನ್ನ ರಕ್ಷಣೆ ಮಾಡುವವಳಲ್ವೇ ಅಲ್ಲ, ಭಗವಂತನೇ ಅವಳಿಗೆ ಹರಿಯೇ ರಕ್ಷೆಗೆ ನಿಂತಿದ್ದಾನೆ. ತನಗೆ ಹೆದರಿಕೆ ಆಯಿತು, ನಾನು ಉಳಿ ಉಳಿದು ಇಲ್ಲಿ ಸರ್ವೈವ್ ಆಗಬಲ್ಲೆ ಅಂತ ಅವಳಿಗೆ ಅನ್ನಿಸ್ಲಿಲ್ಲ. ಹೆದರಿಕೆಯಾಗಿ ಮನೆಗೆ ಓಡಿದ್ಲು. ಆದ್ರೆ ದಾರಿಯುದ್ದಕ್ಕೂ ಮಗುವಿನ ಕ್ಷೇಮಕ್ಕಾಗಿ ದೇವತೆಗಳನ್ನ ಶ್ರದ್ಧೆಯಿಂದ ಬೇಡಿಕೊಂಡ್ಲು. ರಕ್ಷಧ್ವಂ ದೇವತಾ ಸರ್ವಾಹ ಪುತ್ರಂ ರಕ್ಷೋಗಣಾನ್ ಮಮ ಅನಾಥಾಂ ವಿತ್ತ ತತ್ವ ತತ್ಪ್ರಾಣಾಂ ಮಾಂ ನಮೋಸ್ತು ಪುನಃ ಪುನಃ. ದೇವತೆಗಳೇ, ಕ್ರೂರರಾದ ರಕ್ಕಸರಿಂದ ನನ್ನ ಮಗನನ್ನು ಕಾಪಾಡಿ. ನೀವೆಲ್ಲರೂ ಒಟ್ಟು ಸೇರಿದರೆ ಆಗದೇ ಇರುವಂಥದ್ದೇನೂ ಇಲ್ಲ. ಧ್ರುವ ನನಗೆ ಪ್ರಾಣ, ಅವನು ಪ್ರಾಣದಿಂದ ಇರದೇ ಹೋದರೆ ನಾನು ಅನಾಥೆಯಾಗಿ ಬಿಡುತ್ತೇನೆ. ಓ ದೇವತೆಗಳಿಗೆ ದೇವತೆಗಳೇ, ನಿಮಗೆ ಅನಂತ ವಂದನೆಗಳು. ತಥೋ ನಾದಾನತೀವ್ರೋಗ್ರಾನ್ ರಾಜಪುತ್ರಸ್ಯ ವೈ ಪುರಃ ಮಾಮುಚುರ್ ಮುಮುಚುರ್ದಿ ಮುಮುಚುರ್ದೀಪ್ತ ಶಸ್ತ್ರಾಣಿ ಭ್ರಾಮಯಂತೋ ನಿಶಾಚರೋ. ತಾಯಿ ಮನೆಗೆ ಹೊರಟು ಹೋದ್ಲು. ರಕ್ಕಸರು ಕಾಣಿಸಿಕೊಂಡು ಬೆದರಿಸ್ತಾ ಇದ್ರು ಆ ಹುಡುಗನನ್ನ. ಕೈಗಳಲ್ಲಿ ಆಯುಧಗಳಿತ್ತು, ಬೆಂಕಿ ಕಾರುವ ನಾಲಿಗೆ ಇತ್ತು, ಭೀಕರವಾದ ಕಣ್ಣುಗಳಿಂದ ಗರ್ಜಿಸ್ತಾ, ಕಣ್ಣುಗಳಿಂದ ಕೂಡಿಕೊಂಡು ಕರ್ಕಶವಾದ ಧ್ವನಿಯಿಂದ ಕೂಗ್ತಾ ಇದ್ರು. ಹನ್ಯತಾಂ ಹನ್ಯತಾಮೇಶ ಛಿದ್ಯತಾಂ ಛಿದ್ಯತಾಮಿತಿ ಭಕ್ಷ್ಯತಾಂ ಭಕ್ಷ್ಯತಾಂ ಚಾಯಂ ಇತ್ಯೂಚುಸ್ತೆ ನಿಶಾಚರೋ. ಕೊಲ್ಲಿರಿ ಕೊಲ್ಲಿರಿ ಈತನನ್ನು, ಇರಿ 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 ಈ ಹುಡುಗನನ್ನು ಅಂತ ಒಂದು ಕೈಯಲ್ಲಿ ಕೊಳ್ಳಿ, ಮತ್ತೊಂದು ಕೈಯಲ್ಲಿ ಆಯುಧವನ್ನು ಹಿಡ್ಕೊಂಡು ರಾಜಪುತ್ರನ ಮೇಲೆ ಬೀಸಿ ಎಸೆದ್ರು, ಬೊಬ್ಬೆ ಹಾಕಿದ್ರು. ಅವನಿಗದು ಯಾವುದು ಪರಿಗಣನೆಯಲ್ಲಿಲ್ಲ. ಭಗವನ್ನಿಷ್ಠನಾಗಿ ಬಾಲಕ ನಿಂತು ಬಿಟ್ಟಿದ್ದಾನೆ. ಅವನನ್ನ ಬೆದರಿಸಬೇಕು ಅಂತ, ಬೆಂಕಿಯಿಂದ ಅವನನ್ನ ಸುಡಬೇಕು ಅಂತ ಏನೇನೋ ಪ್ರಯತ್ನ ಮಾಡಿದ್ರು. ಬಾಯಿ ತೆಗೆದ್ರೆ ಬೆಂಕಿ, ಊದಿದ್ರೆ ಪೂರ್ತಿ ಸುಟ್ಟೆ ಹೋಗುವ ಬೆಂಕಿಯ ಸ್ವರೂಪ.
ಇಷ್ಟೆಲ್ಲ ಆದ್ರೂ ಕೂಡ ರಕ್ಷಾಂಶಿ ತಾನಿ ತೇನಾದಾಹ ಶಿವಾಸ್ ಶಿವಾಸ್ತಾನ್ಯಾಯುಧಾನಿ ಚ ಗೋವಿಂದಾಸಕ್ತ ಚಿತ್ತಸ್ಯ ಯಯುರ್ನೇಂದ್ರಿಯ ಗೋಚರಂ. ಆ ರಾಜಪುತ್ರನನ್ನು ಹೆದರಿಸ್ಬೇಕು ಅಂತ ಬೆಂಕಿಯನ್ನು ಉಗುಳ್ಲಿಕ್ಕೆ ಶುರು ಮಾಡಿದ್ರು. ನರಿಗಳು ಊಳಿಟ್ಟು ಸಿಂಹದಂತೆ, ಒಂಟೆಯಂತೆ, ಮುಸಳೆಯಂತೆ ಬಗೆ ಬಗೆಯಾದ ಭಯಗೊಳಿಸುವ ಘರ್ಜನೆಗಳಿಂದ ಆ ಪರಿಸರವನ್ನ ಕಂಪಿಸುವಂತೆ ಮಾಡಿದ್ರು. ಇಷ್ಟೆಲ್ಲ ಆಗ್ತಾ ಇದ್ರು ಊಹಿಸ್ಲಿಕ್ಕೆ ಕಷ್ಟ ಆಗೋ ರೀತಿಯಲ್ಲಿ ನಿಶ್ಚಲವಾದ ಸ್ಥಿತಿಯಲ್ಲಿದ್ದಾನೆ. ಭಗವಂತನನ್ನೇ ಸ್ಮರಿಸ್ತಾ ನಿಂತಿರುವ ಬಾಲಕನಿಗೆ ಅವರ ಆಯುಧಗಳು, ಕೂಗು ಯಾವುದು ಕೇಳಲೇ ಇಲ್ಲ. ಆಯುಧಗಳು ಎಷ್ಟದ್ದು ಕೂಡ ಅದು ಎಲ್ಲಿ ಹೋಯ್ತು ಅಂತಾನೂ ಗೊತ್ತಾಗ್ಲಿಲ್ಲ. ಕೂಗಿದ ಧ್ವನಿ ಅವರಿಗೆ ಆಯಾಸ ಉಂಟು ಮಾಡಿ ಹೊರತು ವಿದುರನಿಗೆ ಮುಟ್ಲೇ ಇಲ್ಲ. ಅಂದ್ರೆ ಪ್ರತಿ ಒಂದು ಹಂತದಲ್ಲೂ ಹುಡುಗನಿಗೆ ಭಗವಂತ ನನ್ನನ್ನು ರಕ್ಷಿಸ್ತಾನೆ ಅಂತ ಅನ್ನೋ ನಿಶ್ಚಯ ಬುದ್ಧಿ ಇದ್ದದ್ರಿಂದ ಆಯುಧಗಳು ತಾಗ್ಲಿಲ್ಲ, ಶಬ್ದಗಳು ಮರ್ಮವನ್ನ ಭೇದಿಸ್ಲಿಲ್ಲ. ಸರ್ವಾಸು ಮಾಯಾಸು ನಿಲೀನಾಸು ತತಃಸುರಾಃ ಸಂಕ್ಷೋಭಂ ಪ್ರಥಮಂ ಜಗ್ಮುಹು ತತ್ಪರಾ ಭವಶಂಕಿತಾಃ. ರಾಜನ ಮಗನಾಗಿಯೂ ಇಷ್ಟು ನಿಶ್ಚಿತವಾದ ಅಧ್ಯಾತ್ಮದ ನೆಲೆಯನ್ನ ಕಾಣುವ ಎತ್ತರ ಹುಡುಗನಿಗೆ ಬಂದೀತು ಅಂತ ಅವ್ರು ಯೋಚಿಸಿರ್ಲಿಲ್ಲ. ಎಲ್ಲ ಮಾಯೆಗಳಿಂದ ಮಾಡಬೇಕಾದ ಕೆಲಸಗಳನ್ನೆಲ್ಲ ಹುಡುಗನ ಮುಂದೆ ಮಾಡಿ ತೋರಿಸಿ ಆಯ್ತು. ಬೆಳಕೆ ಆಗ್ಲಿಲ್ಲ ಒಂದೊಂದು ದಿವಸ. ಮತ್ತೆ ಆಯುಧಗಳೆಲ್ಲ ಬಂದು ಅವನನ್ನ ಬೀಸುವಾಗ್ಲೂ ಏಕಾಗ್ರವಾಗಿ ಅವನ ಮನಸ್ಸಿನಲ್ಲಿ ಹರಿಯೊಬ್ಬನಲ್ಲದೆ ಇನ್ನಾವುದು ಕೂಡ ಕಾಣ್ತಿರ್ಲಿಲ್ಲ. ಆದ್ರಿಂದ ಹೊರಗಿನಿಂದ ಮಾಯಾಜಾಲದಿಂದ ಏನೇ ಮಾಡಿದ್ರು ಒಳಗಿನ ಬುದ್ಧಿಯ ಒಳಪದರವನ್ನ ಅರ್ಥ ಮಾಡ್ಕೊಳ್ಳಿಕ್ ಸಾಧ್ಯ ಆಗ್ಲಿಲ್ಲ ರಾಕ್ಷಸರಿಗೆ. ಅಲ್ಲಿ ಭಗವಂತ ನೆಲೆಸಿ ಆಗಿತ್ತು.
ಯಾಕೆಂದ್ರೆ ಅವನ ಬಗೆಯಲ್ಲಿ ನಾರಾಯಣ ಒಬ್ಬ ಬಿಟ್ರೆ ಬೇರೆ ಏನು ಕಾಣಿಸ್ಲಿಲ್ಲ. ಇದು ದೈತ್ಯರಿಗೂ ಕಷ್ಟ ಆಯ್ತು, ಕೊನೆಗೆ ದೇವತೆಗಳಿಗೂ ಭಯ ಆಯ್ತು. ಇದು ಮಾಯೆಗಳೆಲ್ಲ ಕ್ಷಣ ಮಾತ್ರದಲ್ಲಿ ರಾಕ್ಷಸರ ಉಪಟಳವೆಲ್ಲ ನಿಷ್ಕಾಸನೆಗೊಂಡಿತು, ಹೊರಟು ಹೋಯಿತು. ನಮ್ಮ ಮೇಲೆ ಅಕಸ್ಮಾತ್ ಬುದ್ಧಿ ಕೆಟ್ಟು ಇದಕ್ಕೆ ಅಂತ ನಿಂತು ಬಿಟ್ರೆ ಏನಾಗಬಹುದು ಅಂತ ಯೋಚನೆ ಮಾಡಿದ್ರು. ಅವನ ತಪಸ್ಸಿನ ತಾಪ ದೇವತೆಗಳ ಹತ್ರ ಹೋಯ್ತು, ಹೀಗೀಗಾಗ್ತಾ ಇದೆ ಅಂತ. ಆಗ ಭಗವಂತ ಅವರ ಮಾತನ್ನು ಕೇಳಿಸ್ಕೊಂಡು ಅವರು ಶರಣು ಬಂದವರನ್ನ ತೇ ಸಮೇತ ಜಗದ್ಯೋನಿ ಅನಾದಿ ನಿಧನಂ ಹರಿಂ ಶರಣ್ಯಂ ಶರಣಂ ಜಗ್ಗುರು ತಪಸಾ ತಪಸಾ ತಸ್ಯ ತಾಪಿತ. ಅವನಿಂದ ಬಿಸಿಯನ್ನು ಅನುಭವಿಸಿದ್ರು ಕೂಡ ಹೌದು ಅಂತ ಹೇಳಿದ್ರು ಕಾಡ್ಲಿಲ್ಲ. ಆ ದೇವತೆಗಳೆಲ್ಲ ಪರಮಾತ್ಮನನ್ನ ಕುರಿತು ಸ್ತುತಿ ಮಾಡ್ತಾರೆ, ನೀನಲ್ಲದೆ ಇನ್ನಾರು ಕೂಡ ಈ ಸಮಸ್ಯೆಯನ್ನು ಬಗೆಹರಿಸುವುದು ಸಾಧ್ಯ ಇಲ್ಲ. ಇದು ಈ ಒಂದು ಘಟನೆಯಿಂದ ದೇವತೆಗಳ ಆ ವಸ್ತುತಃ ಪ್ರೀತಿ ಇತ್ತು, ಅವನಿಗೋಸ್ಕರ ಬಂದು ಭೇಟಿಯಾಗಿ ಒಲಿದು ಆತನ ಅಭೀಷ್ಟವನ್ನ ನೆರವೇರಿಸುವಂತ ಮುಂದಿನ ಪ್ರಾರ್ಥನೆ ಬಂದಿದೆ. ಮತ್ತೆ ಅದನ್ನ ನಾವು ಮುಂದಿನ ಚಿಂತನೆಯಲ್ಲಿ ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣ.